ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಔರಾದ್ ದೆಗ್ಲೂರ್ ನಾಂದೇಡ್ ಹೈವೇ ಯಲ್ಲಿರುವ ಬೀದರ್ ತಾಲೂಕಿನ ಬೀದರ್ದಿಂದ ಕೇವಲ ಹತ್ತು ಕಿಲೋಮೀಟರ್ ಅಂತರದಲ್ಲಿರುವ ಜನವಾಡ ಗ್ರಾಮದ ಬಳಿ ಶ್ರೀ ಸಿದ್ಧಾರೂಢ ಪೆಟ್ರೋಲ್ ಬಂಕ್ ಉದ್ಘಾಟನಾ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರುಗಳು ಉಪಸ್ಥಿತರಿದ್ದರು. ಈ ಪೆಟ್ರೋಲ್ ಬಂಕ್ ವಿಶೇಷವಾಗಿ ಪರಮ ಪೂಜ್ಯರುಗಳು, ಗಣ್ಯರುಗಳು ಭಾಗವಹಿಸಿ ಶುಭ ಹಾರೈಕೆ ಮಾಡಿದರು.
ಪ್ರಫುಲ್ ತ್ರಿಪಾಠಿ ಮತ್ತು ಶಿವಶಂಕರ್ ಸಿದ್ದಡ್ಡಿ ನಾಗೋರ ಇವರಿಬ್ಬರು ಸೇರಿ ಇವತ್ತು ಬೀದರ್ ತಾಲೂಕಿನ ಜನವಾಡ ಗ್ರಾಮ ಹೈವೇ, ಬೀದರ್ ಔರಾದ್ ಹೈವೇನಲ್ಲಿ ಶ್ರೀ ಸಿದ್ಧಾರೂಢ ಶ್ರೀ ಸಿದ್ಧಾರೂಢ ಫಿಲ್ಲಿಂಗ್ ಸ್ಟೇಷನ್ ಅಂದ್ರೆ ಶ್ರೀ ಸಿದ್ಧಾರೂಢ ಪೆಟ್ರೋಲ್ ಬಂಕ್, ಪೆಟ್ರೋಲ್ ಪಂಪ್ ಅಂತ ಫೇಮಸ್ ಅದ. ಅದಕ್ಕೆ ಈ ಜೀವನದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬೀದರ್ದಿಂದ ಔರಾದ್, ದೆಗ್ಲೂರು, ನಾಂದೇಡ್, ಮುಂದೆ ಮತ್ತೆ ಈ ಕಡೆ ಮೆದಕ್ ಜಿಲ್ಲಾ ಹೋಗ್ಬೋದು, ಈ ಕಡೆ ಮುಂದೆ ನಾಗ್ಪುರ್ ಹೋಗ್ಬೋದು. ಯಾವ ಭಾಗಕ್ಕೆ ಹೋದ್ರು ಕೂಡ ಬೀದರ್ದಿಂದ ಹೋಗ್ತಕ್ಕಂಥ ಪ್ರತಿಯೊಬ್ಬರು ಮಹಾರಾಷ್ಟ್ರ, ತೆಲಂಗಾಣ ಯಾವುದೇ ರಾಜ್ಯಕ್ಕೆ ಹೋದ್ರು ಕೂಡ ಬೀದರ್ ತಾಲೂಕಿನ ಜನ ಗ್ರಾಮದ ಹೈವೇದಲ್ಲಿರ್ತಕ್ಕಂಥ ಶ್ರೀ ಸಿದ್ಧಾರೂಢ ಫಿಲ್ಲಿಂಗ್ ಸ್ಟೇಷನ್, ಶ್ರೀ ಸಿದ್ಧಾರೂಢ ಪೆಟ್ರೋಲ್ ಬಂಕ್ನಲ್ಲಿ ಎಲ್ಲಾ ವ್ಯಾಪಾರಸ್ಥರು, ಎಲ್ಲ K S R T C, N E K S R T C, lorry, ದೊಡ್ಡ ಲಾರಿ ಇರಲಿ, ಯಾವುದೇ ಇರಲಿ, ವಾಹನ ಇರಲಿ, ಕಾರ್ ಇರಲಿ, ಎಲ್ಲರೂ ಪೆಟ್ರೋಲ್ ಡೀಸೆಲ್ ಇಲ್ಲಿ ಹಾಕ್ಸ್ಕೊಂಡು ಹೋಗಬೇಕು, ಸಹಕಾರ ಮಾಡಬೇಕು. ಇವರು ಪೆಟ್ರೋಲ್ ಬಂಕ್ ಬೆಳೀಲಿ, ಇವರು ಇದೇ ತರಹ ಬ್ರಾಂಚ್ಗಳು ಎಲ್ಲ ಕಡೆ ಆಗಿ ದೇವರು ಆಯುಷ್ಯ ಆರೋಗ್ಯ ಸಮೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ಕೊಂತ ಮಾತನ್ನ ಖ್ಯಾತ ಚರ್ಮರೋಗ ತಜ್ಞರಾಗಿರ್ತಕ್ಕಂತಹ ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಸಂಘ ಅಧ್ಯಕ್ಷರು, ಎರಡ್ ಸಾವಿರದ ಹನ್ನೆರಡು ಕ್ಯೂಟಿಕಾನ್ ಟೂ ತೌಸಂಡ್ ಟ್ವೆಲ್ವ್ ಸಮ್ಮೇಳನ ಮಾಡ್ತಕ್ಕಂಥ ಕೀರ್ತಿ ಡಾಕ್ಟರ್ ಅಶೋಕ್ ಕುಮಾರ್ ಬಿ ನಾಗುರೆ, ಅಶೋಧ್ಯ ಹೋಟೆಲ್ ಮಾಲೀಕರು ಆಗಿರ್ತಕ್ಕಂಥ ಡಾಕ್ಟರ್ ಅಶೋಕ್ ಕುಮಾರ್ ಬಿ ನಾಗುರೆ ಅವರು ಪರಿವಾರದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಇವತ್ತು ಅವರಿಗೆ ಹಾರ್ದಿಕವಂತ ಶುಭಾಶಯ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಒಳ್ಳೇದಾಗಲಿ ಎಲ್ಲರಿಗೂ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.